ರಾಜ್ಯದಲ್ಲಿ ಸಾವಿರಾರು ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳ ಜೊತೆಗೆ ಹೋರಾಟದ ಶಕ್ತಿಗಳನ್ನ ಒಂದುಗೂಡಿಸೋದಕ್ಕೆ ಮತ್ತೊಂದು ಅಣಿ ಜೊತೆಗೂಡ್ತಾ ಇದೆ. ಇನ್ನು ಸರಿಯಾಗಿ 22 ದಿನ ಟೈಮಲ್ಲಿ ಈ ದೇಶದ ಸ್ವತಂತ್ರದ ದಿನಾಚರಣೆ, 76ನೇ ಸ್ವತಂತ್ರದ ದಿನಾಚರಣೆಯನ್ನ ಆಚರಿಸಕ್ ನಾವು ಹೋಗ್ತಾ ಇದ್ವಿ. 22 ದಿನಗಳ ಇಂಚೆ ನಾವು ಶೋಷಿತರು, ದಮನಿತರು, ಅನ್ಯಾಯಕ್ಕೊಳಗಾದವರು, ನೊಂದವರು, ಮಹಿಳೆಯರು ಈಗ ಈ ಸಭೆಯಲ್ಲಿ ಕೂತಿದೀವಿ. ಸಭೆಯಲ್ಲಿ ಬಹಳ ವಿಶೇಷವಾದ ಟಾಪಿಕ್ಗಳಿದೆ ಇವತ್ತು ಮಾತಾಡೋದಕ್ಕೆ. ದಲಿತ ಸಮುದಾಯ, ನೊಂದ ಸಮುದಾಯ ಇವತ್ತಿಗೂ ಕೂಡ ಒಂದಾಗಿ ಒಗ್ಗೂಡಿ ಒಂದು ಶಕ್ತಿಯಾಗಿ ರೂಪುಗೊಳ್ಳೋದಕ್ಕೆ ಇರುವ ಸವಾಲುಗಳು ಏನು ಅಂತ ಮಾತಾಡಕ್ಕಿದೆ. ಸ್ವತಂತ್ರವಾದ ಈ ಭಾರತ ದೇಶದಲ್ಲಿ ಮಹಿಳೆಯರು, ಶೋಷಿತರು, ಅವರ ವಾಸ್ತವದ ಸ್ಥಿತಿಗಳು ಇವತ್ತಿಗೂ ಕೂಡ ಹೇಗಿದ್ದಾವೆ ಅಂತ ಇವತ್ತು ನಾವು ಮತ್ತೊಮ್ಮೆ ಅರ್ಥ ಮಾಡ್ಕೊಳ್ಳೋಕ್ಕಿದೆ, ಅದನ್ನು ಮಾತಾಡಕ್ಕಿದ್ದಾರೆ. ಇವತ್ತು ದಲಿತ ಸಮುದಾಯ, ನೊಂದ ಸಮುದಾಯಗಳಿಗೆ ರಕ್ಷಣೆ ಇದೆ ಕಾನೂನುಗಳಲ್ಲಿ. ಆ ಕಾನೂನುಗಳು ಆ ದಲಿತರನ್ನ ತಲುಪೋದಕ್ಕೆ, ನೊಂದವರನ್ನ ತಲುಪೋದಕ್ಕೆ ಇರುವ ಅಡೆತಡೆಗಳು ಏನು, ಅದಕ್ಕಿರುವ ಪರಿಹಾರಗಳು ಏನು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾತಾಡಕ್ಕಿದೆ. 76 ವರ್ಷಗಳು ಸ್ವತಂತ್ರ ನಮಗೆ ಸಿಕ್ಕಿ, ಇನ್ನು 22 ದಿನ ಕಳೆದ್ರೆ 76 ವರ್ಷಗಳ ಸ್ವತಂತ್ರವನ್ನು ನಾವು ಸಂಭ್ರಮಿಸ್ತೀವಿ. ಎಲ್ಲರೂ ಸಿಹಿಯನ್ನ ಪರಸ್ಪರರು ಹಂಚ್ಕೊಂಡು ತಿಂತೀವಿ. ಆದ್ರೆ ಮಣಿಪುರದ ಕುಕ್ಕಿ ಸಮುದಾಯದ ಮಹಿಳೆಯನ್ನ ಬೆತ್ತಲ ಮಾಡಿ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಯಾವ ಸ್ವಾತಂತ್ರ್ಯದಲ್ಲಿ ಬದುಕ್ತಾ ಇದ್ದೀವಿ? ಒಂದು ಬೈಕ್ ಅನ್ನ ಒಬ್ಬ ವ್ಯಕ್ತಿ ಅವನು ಓವರ್ಟೇಕ್ ಮಾಡಿ ಮುಂದೆ ಹೋದ ಅನ್ನೋ ಕಾರಣಕ್ಕೆ ಅವನನ್ನ ಹಿಡಿದು ಸಾಯಿಸ್ತಾರೆ ಅಂತ ಹೇಳಿದ್ರೆ ನಾವಿವತ್ತು ಯಾವ ಸ್ವಾತಂತ್ರ್ಯದಲ್ಲಿ ಬದುಕ್ತಾ ಇದ್ದೀವಿ? ಒಬ್ಬ ಮನುಷ್ಯ ಒಂದು ಕುದುರೆಯನ್ನ ಹತ್ಕೊಂಡು ಓಡಾಡ್ದ ಅನ್ನೋ ಕಾರಣಕ್ಕೆ ಅವನನ್ನ ಒಡೆದು ಸಾಯಿಸ್ತಾರೆ ಅಂತ ಹೇಳಿದ್ರೆ ನಾವಿವತ್ತು ಯಾವ ಸ್ವಾತಂತ್ರ್ಯದಲ್ಲಿ ಬದುಕ್ತಾ ಇದ್ದೀವಿ? ದೇವಸ್ಥಾನದ ಪೂಜೆಗೆ ಒಟ್ಟಿಗೆ ಹೋಗಿ ನಿಂತ ಅನ್ನೋ ಕಾರಣಕ್ಕೆ ಅವನನ್ನ ಒಡೆದು ಸಾಯಿಸ್ತಾರೆ ಅಂತ ಹೇಳಿದ್ರೆ ನಾವಿವಾಗ ಯಾವ ಸ್ವತಂತ್ರದ ದೇಶದಲ್ಲಿದ್ದೀವಿ? ಒಬ್ಬ ಅಸ್ಪೃಶ್ಯ ಸಮುದಾಯವನು, ಶೋಷಿತ ಸಮುದಾಯದವನು ಮದುವೆ ಮಾಡ್ಕೊಳ್ತಿದ್ದಾನೆ ಅಂತ ಹೇಳಿದ್ರೆ ಇಡೀ ಊರನ್ನೇ ಬಂದ್ ಮಾಡ್ಕೊಂಡು ಹೋಗ್ತಾರೆ, ಮೈಲಿಗೆ ಆಗುತ್ತೆ ಅಂತ ಹೇಳಿದ್ರೆ ನಾವು ಯಾವ ಭವ್ಯವಾದ ಭಾರತದ ಸ್ವತಂತ್ರ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ? ಒಬ್ಬ ದಲಿತ ವ್ಯಕ್ತಿ ಸತ್ರೆ ಆ ವ್ಯಕ್ತಿಯನ್ನ ಊತಾಕಕ್ಕೆ ಒಂದ್ ಕೆರೆ ಜಾಗದಲ್ಲಿ ತಗೊಂಡೋಗ್ತಾರೆ.
ಆ ನೀರೆಲ್ಲ ಮಲಿನ ಆಗೈತೆ ಅಂತ ಹೇಳ್ಬಿಟ್ಟು ಇಡೀ ಕೆರೆಯನ್ನ ಸಗಣಿ ಗಂಜಲೆಲ್ಲ ಹಾಕ್ಬಿಟ್ಟು ಅದನ್ನ ಶುದ್ಧೀಕರಣ ಮಾಡ್ತಾರೆ, ಮಲಿನ ಆಗಿತ್ತಂತ. ನಾವು ಯಾವ ಸ್ವತಂತ್ರದ ಭವ್ಯ ಭಾರತದಲ್ಲಿ ಬದುಕ್ತಾ ಇದೀವಿ? ನಾನು ಇತ್ತೀಚೆಗೆ ಮೊನ್ನೆ ವಿಡಿಯೋ ನೋಡ್ತಾ ಇದ್ದೆ, ಇವತ್ತು ಬೆಳಗ್ಗೆ ಒಂದು ವಿಡಿಯೋ ನೋಡಿದೆ. ಹೂಳೋದಕ್ಕೆ ಸತ್ತ ದಲಿತ ಸಮುದಾಯದ ವ್ಯಕ್ತಿ ಹೂಳೋದಕ್ಕೆ ಜಾಗ ಇಲ್ಲ ಅಂತೇಳಿ ಮನೆ ಮುಂದೆನೆ ಅವನು ಆ ಸಮಾಧಿಯನ್ನ ತೆಗೆದು ಊತಾಕ್ತಾನೆ. ಹಾಸನ ಜಿಲ್ಲೆ ಏನು ಶಂಭುನಾಪುರ ಏನೋ ಊರಿದೆ, ಮನೆ ಮುಂದೆನೆ ಊತಾಕೊಳ್ತಾನೆ. ಅವನಿಗೆ ಒಂದಿಡೀ ಜಾಗ ಇಲ್ಲ. ಸತ್ತಾದ್ಮೇಲೂ ಕೂಡ ಊತಾಕಕ್ಕೆ ಒಂದಿಡೀ ಜಾಗ ಇಲ್ಲ. ಇದು ನನ್ನ ದೇಶ, ಇದು ನನ್ನ ದೇಶ. ಈ ದೇಶದಲ್ಲಿ ಸಾವಿರಾರು ಎಕರೆ ಲಕ್ಷಾಂತರ ಕೋಟಿ ವ್ಯವಹಾರ ಮಾಡುವ ದೊಡ್ಡ ದೊಡ್ಡ ಶ್ರೀಮಂತರುಗಳಿದ್ದಾರೆ, ದೊಡ್ಡ ದೊಡ್ಡ ಶ್ರೀಮಂತರುಗಳಿದ್ದಾರೆ. ಇಡೀ ಪ್ರಪಂಚದಲ್ಲಿ ನಮ್ಮ ದೇಶ ವಿಶ್ವಗುರು, ಇಡೀ ಪ್ರಪಂಚಕ್ಕೆ ಭಾರತ ದೇಶ ವಿಶ್ವಗುರು ಆಗ್ತಾ ಇದೆ. ದೊಡ್ಡ ಶ್ರೀಮಂತರಿದ್ದೀವಿ. ನಮ್ಮ ಏನು GDP ಎಲ್ಲ ತುಂಬಾ ಲೆವೆಲ್ ಅಲ್ಲಿ ಇದೆ. ನಾವು ಡಿಜಿಟಲ್ ಕರಣಕ್ಕೆ ಹೋಗ್ತಾ ಇದ್ದೀವಿ. ಆದ್ರೆ ಇವತ್ತು ಸತ್ತವರನ್ನು ಊತಾಕಕ್ಕೆ ಜಾಗ ಇಲ್ಲದೆ ಒದ್ದಾಡ್ತಿದ್ದೀವಿ. ಈಗ ಸರ್ಕಾರಿ ಶಾಲೆಗಳು ಅಥವಾ ಸರ್ಕಾರಿ ಕಾಲೇಜುಗಳು ಮುಚ್ಚೋ ಪರಿಸ್ಥಿತಿಗೆ ಬಂದಿದೆ. ಈ ಎಲ್ಲಾ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಕಲಿಯುವ ವಿದ್ಯಾರ್ಥಿಗಳೆಲ್ಲರೂ ಕೂಡ ಹಳ್ಳಿಯಿಂದ ಬರುವ ಅಥವಾ ನಗರದಲ್ಲಿರುವ ಬಡವರು, ತಳ ಸಮುದಾಯದವರು, ಹಿಂದುಳಿದವರು, ದುಡ್ಡಿಲ್ದಿರೋರು, ನೊಂದವರು, ಆಟ ಓಡಿಸ್ತಿರೋರು, ಕೂಲಿ ಮಾಡ್ತಿರೋರು, ಗಾರೆ ಕೆಲಸಕ್ಕೆ ಹೋಗ್ತಾ ಇರೋರು, ಇಂಥವ್ರು ಅಂಥವ್ರು ಓದೋ ಶಾಲೆಗಳಲ್ಲಿ ಟಾಯ್ಲೆಟ್ಗಳು ಸರಿಯಾಗಿಲ್ಲ. ಅವ್ರ ಕ್ಲಾಸ್ ರೂಮ್ ಬೇಡ, ಅವ್ರ ಉಪನ್ಯಾಸ ಏನು ಟೀಚ್ ಮಾಡುವ ಕೊಠಡಿ ಬೇಡ, ಅವ್ರ ಸೌಲಭ್ಯಗಳು ಬೇಡ, ಒಂದು ಟಾಯ್ಲೆಟ್ ಕೂಡ ನೆಟ್ಟಿಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ. ಪ್ರೈವೇಟ್ ಶಾಲೆಗಳಲ್ಲಿ 60,000, 70,000, ಲಕ್ಷ, 1,20,000, 1.5 ಲಕ್ಷ ಒಂದು ವರ್ಷದ ಫೀಸ್ ಇದೆ. ಖಂಡಿತವಾಗ್ಲೂ ನನ್ನ ಮಗನ್ನ ಅಂತ ಶ್ರೀಮಂತ ಶಾಲೆಗಳಲ್ಲಿ, ಶ್ರೀಮಂತ ಕಾಲೇಜುಗಳಲ್ಲಿ ಓದಕ್ಕೆ ಖಂಡಿತ ನನಗೆ ಶಕ್ತಿ ಇಲ್ಲ. ಮುಂದೊಂದಿನ ನನ್ನ ಮಗನ್ನ ಓದಿಸಲೇಬೇಕು ಅಂತ ಆದ್ರೆ ನಾನು ಎಲ್ಲಿ ಓದಿಸ್ಬೇಕು? ಗೌರ್ಮೆಂಟ್ ಶಾಲೆಗಳು, ಗೌರ್ಮೆಂಟ್ ಕಾಲೇಜುಗಳು ಮುಚ್ಚೋಗ್ತಾ ಹೋದ್ರೆ ನನ್ನ ಮಗನ್ನ ಎಲ್ಲಿ ಓದಿಸೋದು? ಭಾರತದ ಸಂವಿಧಾನದಲ್ಲಿ ಅವಕಾಶ ಇದೆ, ಸರ್ವರಿಗೂ ಸಮಾನವಾದ ಶಿಕ್ಷಣ, ಕಡ್ಡಾಯ ಶಿಕ್ಷಣ ಇದೆ. ಈ ಕಡ್ಡಾಯ ಶಿಕ್ಷಣ ನಾನು ಎಲ್ಲಿ ಕೊಡಿಸೋದು? 25% ಖಾಸಗಿ ಶಾಲೆಗಳಲ್ಲಿ RTE ನಲ್ಲಿ ಅವಕಾಶ ಇದೆ. ಖಂಡಿತವಾಗ್ಲೂ ನನಗೆ ಅಲ್ಲಿ ಎಲ್ರಿಗೂ ಅವಕಾಶ ಸಿಕ್ಕುತ್ತೆ ಅನ್ನೋ ನಂಬಿಕೆ ಇಲ್ಲ. ನಾವು ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ ನಾವಿದ್ದೀವಿ. ಈ ದೇಶದ 85% ಜನ ಟ್ಯಾಕ್ಸ್ ಪೇಯರ್ ಇದ್ದೀವಿ. ಹೆಚ್ಚು ಟ್ಯಾಕ್ಸ್ಗಳನ್ನ ನಾವು ಕಟ್ತಾ ಇದ್ದೀವಿ, ಹೆಚ್ಚು ಟ್ಯಾಕ್ಸ್ಗಳನ್ನ ನಾವು ಕಟ್ತಾ ಇದ್ದೀವಿ. ಈ ದೇಶವನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ನಮ್ಮ ಟ್ಯಾಕ್ಸ್ ಹಣದಲ್ಲಿ ಈ ದೇಶವನ್ನ ಕೊಳ್ಳೆ ಹೊಡಿತಾರೆ. ಯಾರು ಅತಿ ಹೆಚ್ಚು ಟ್ಯಾಕ್ಸ್ಗಳನ್ನ ಏನು ಉದ್ಯಮಿಗಳು, ದೊಡ್ಡ ದೊಡ್ಡ ಶ್ರೀಮಂತರುಗಳು ಕಟ್ಟಬೇಕಾಗಿತ್ತು ಅಂತವ್ರು ಯಾರು ಕೂಡ ಕಟ್ಟದೆ ನಮಗೆ ವಂಚಿಸ್ತಾ ಇದ್ದಾರೆ.
ನಮ್ಮ ಹಣವನ್ನು ನಮಗೆ ಕೊಡದೆ ಅದೆಷ್ಟೆಷ್ಟೋ ಪರ್ಸೆಂಟ್ ಅಂತ ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ಹೇಳ್ತಾ ಇದ್ರು, ಅಷ್ಟು ಪರ್ಸೆಂಟ್ ಹಣಗಳನ್ನೆಲ್ಲ ನುಂಗಾಕ್ತಿದಾರಂತ ಹೇಳ್ತಾ ಇದ್ದಾರೆ. ನಮಗೆ ಯಾವ ದಾಖಲೆಗಳು ಸಿಗ್ತಾ ಇಲ್ಲ. ಆದ್ರೆ ಇವತ್ತು ಕೂಡ ಒಂದು ತೆಂಗಿನಕಾಯನ್ನ, ಒಂದು ಅಕ್ಕಿಯನ್ನ, ಒಂದು ಬೇಳೆಯನ್ನ, ಎಣ್ಣೆಯನ್ನ, ಉಪ್ಪನ್ನ ಕೊಂಡ್ಕೊಳ್ಳುವಾಗ ಖಂಡಿತವಾಗ್ಲೂ ನಮ್ಮ ಕೈ ಸೋತೋಗ್ತಾ ಇದೆ.